ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತು ನಾನು ಹೇರ್ ಕೇರ್ ಬಗ್ಗೆ ಇನ್ನೊಂದು ಟಿಪ್ಸ್ನ ಹೇಳ್ತಾ ಇದ್ದೀನಿ. ಏನು ಟಿಪ್ಸ್ ಅದು ಅನ್ನೋದ ನೋಡೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಒತ್ತಿ. ಹಾಗಿದ್ರೆ ಬನ್ನಿ ಏನದು ಟಿಪ್ಸ್ ಅಂತ ನೋಡೋಣ. ನೋಡಿ, ಇಲ್ಲಿ ಹೇರ್ಸು ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಮತ್ತು ಶೈನಿಂಗಾಗಿ ಕಾಣಿಸ್ತಾ ಇದೆ. ಇದಕ್ಕೆ ನಾನು ಮಾಡಿರೋದು ಇಷ್ಟೇ. ಏನು ಮಾಡಿದ್ದೀನಿ, ನಾವು ಯೂಶ್ವಲಿ ಕಲರಿಂಗೋಸ್ಕರ ವೈಟ್ ಹೇರ್ಸ್ ಇರ್ಬೋದು ಅಥವಾ ನಾರ್ಮಲ್ ಬ್ಲ್ಯಾಕ್ ಹೇರ್ಸ್ನ ಬರ್ಗ್ಯಾಂಡಿ ಕಲರ್ ಅಥವಾ ಬೇರೆ ಬ್ರೌನಿಷ್ ಕಲರ್ ಮಾಡಬೇಕು ಅಂದರೆ ತುಂಬ ಕೆಮಿಕಲ್ ಇರ್ತಕ್ಕಂಥ ಕಲರ್ಸ್ನ ಮಾಡ್ತಾ ಇರ್ತೀವಿ. ಸೊ ಅದ್ರ ಬದಲಿ ನಾವು ಕೆಲವರು ಮನೆಯಲ್ಲೇ ಯೂಸ್ ಮಾಡೋಂಥದ್ದು ಮೆಹಂದಿ. ಆ ಮೆಹಂದಿಗೆ ನಾವು ಸಿಂಪಲ್ಲಾಗಿ ಒಂದೇ ಒಂದು ಪೌಡ್ರನ್ನ ಆ್ಯಡ್ ಮಾಡಿದರೆ ಸಾಕು, ಕಲರ್ ಕೂಡ ಚೆನ್ನಾಗಿ ಬರುತ್ತೆ, ಏರ್ ಗ್ರೋತ್ ಕೂಡ ಚೆನ್ನಾಗಾಗುತ್ತೆ, ಆಮೇಲೆ ಡ್ಯಾಂಡ್ರಫ್ ಕೂಡ ಕಮ್ಮಿ ಆಗಿ ಹೇರ್ ತುಂಬ ಶೈನಿಂಗ್ ಆಗಿ ಬೆಳೆಯುತ್ತೆ. ಕಲರ್ ನಾವೇನು ಕಲರಿಂಗೋಸ್ಕರ ಮೆಹಂದಿನ ಕಲಿಸ್ತೀವಲ್ವ, ಸೊ ಈ ಮೆಹಂದಿ ಕಲಿಸ್ಬೇಕಾದ್ರೆ ಈ ಒಂದು ಪೌಡರ್ನ ನಾವು ಆ್ಯಡ್ ಮಾಡಬೇಕಾಗುತ್ತೆ. ಆ ಯಾವುದದು ಪೌಡರ್ ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಮೆಹಂದಿನ ತುಂಬ ವರ್ಷಗಳಿಂದ ಯೂಸ್ ಮಾಡ್ತಿರೋದು ಹಾತಿ ಪೌಡರ್. ಇದು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಕೆಮಿಕಲ್ ಫ್ರೀ ಪ್ರಾಡಕ್ಟ್ ಇದು. ಸೊ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಆಮೇಲೆ ಹೋಲ್ಸೇಲಾಗಿ ರೇಟ್ ಬಂದುಬಿಟ್ಟು ಕಮ್ಮಿ ಬೀಳುತ್ತೆ. ಇಲ್ಲಿ ನಾನು ಆಮ್ಲ ಪೌಡ್ರ್ ತೊಗೊಂಡಿದ್ದೀನಿ, ಬೆಟ್ಟದ ನಲ್ಲಿಕಾಯಿ ಪೌಡರು. ಇದಕ್ಕೆ ಒಂದು ಸ್ಪೂನ್ ಆದರೂ ಹಾಕ್ಕೊಳ್ಳಿ, ಇಲ್ಲ ತುಂಬ ಡ್ಯಾಂಡ್ರಫ್ ಇತ್ತು, ತುಂಬ ಹೇರ್ ಫಾಲ್ ಆಗ್ತಾ ಇತ್ತು ಅಂದರೆ ಒಂದು ಸ್ಪೂನಿಗಿಂತ ಸ್ವಲ್ಪ ಎಕ್ಸ್ಟ್ರಾ ಕೂಡ ಹಾಕ್ಕೋಬೋದು. ಇಲ್ಲಿ ಕಲರ್ ಗೊತ್ತಾಗ್ತಿದೆ ನೋಡಿ ನಿಮಗೆ, ಮೆಹಂದಿ ಕಲರ್ ಯಾವ ರೀತಿ ಇದೆ, ಸ್ವಲ್ಪ ಗ್ರೀನಿಶ್ ಆಗಿದೆ. ಸೊ ಇದು ಆಮ್ಲ ಪೌಡರ್ ಗೊತ್ತಾಗ್ತಾ ಇದೆ ನಿಮಗೆ ಕಲರು ಡಿಫ್ರೆನ್ಸು. ಇದನ್ನು ನಾವು ಜಸ್ಟ್ ಇಷ್ಟು ಆ್ಯಡ್ ಮಾಡಿಕೊಂಡ್ರೆ ಸಾಕು. ಇಲ್ಲ ನಮಗೆ ಮೀಡಿಯಮ್ ಹೇರ್ ಫಾಲ್ ಇದೆ ಅಂದರೆ ಒಂದೇ ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಇದ್ರ ಜೊತೆಗೆ ಎರಡು ಸ್ಪೂನಷ್ಟು ಮೊಸರು ತೊಗೊಳ್ತಾ ಇದ್ದೀನಿ. ಯೂಶ್ವಲಿ ಮೊಸರು ತುಂಬ ಜನ ಯೂಸ್ ಮಾಡ್ತಿರ್ತಾರೆ, ಸೊ ಅದು ಎಲ್ರಿಗೂ ಗೊತ್ತಿರುತ್ತೆ ಅದ್ರ ಬೆನಿಫಿಟ್ಸ್ ಏನು ಅಂತ. ಗೊತ್ತಿಲ್ಲದವ್ರಿಗೆ ಹೇಳಬೇಕು ಅಂದರೆ ಮೊಸರು ಬಂದುಬಿಟ್ಟು ಕೂದಲಿಗೆ ಕೂಲಿ ಕೂದಲಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದು ಕೂದಲು ಶೈನಿಂಗ್ ಆಗಿರೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ, ಆಮೇಲೆ ಡ್ಯಾಂಡ್ರಫ್ ಸಮಸ್ಯೆಗೂ ಕೂಡ ಅದು ರಾಮಬಾಣ. ಅದರ ಜೊತೆಗೆ ಇದು ಆಮ್ಲ ಪೌಡರು. ಆಮ್ಲ ಪೌಡರ್ ಅಂದರೆ ಬೆಟ್ಟದ ನಲ್ಲಿಕಾಯಿನ ಪೌಡ್ರ್ ಮಾಡಿರ್ತಕ್ಕಂಥದ್ದು. ಇದು ಇನ್ನರಾಗಿ ನಾವು ಜ್ಯೂಸಾಗಿ ಹೇಗೆ ಕುಡಿದಾಗ ಏನೆಲ್ಲ ಯೂಸಸ್ ಅಂತೇಳಿ ನಾನು ಹಿಂದಿನ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೆ. ಅದೇ ರೀತಿಯಾಗಿ ನಾವು ಕೂದಲಿನ ಆರೋಗ್ಯಕ್ಕೂ ಕೂಡ ಇದು ಆಮ್ಲ ತುಂಬ ಒಳ್ಳೆಯದು. ಏರ್ ಫಾಲ್ ತುಂಬ ಆಗ್ತಿದ್ರೆ ಎರಡು ಸ್ಪೂನ್ ಹಾಕ್ಕೊಳ್ಳಿ, ಇಲ್ಲ ಮೀಡಿಯಮ್ ಅಂತಂದರೆ ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಆದರೆ ಇದ್ರ ಯೂಸಸ್ ಮಾತ್ರ ತುಂಬ ಇದೆ. ಅದ್ರ ರೂಟ್ಗೆ ಅದು ಅಪ್ಲೈ ಮಾಡೋದ್ರಿಂದ ಹೇರ್ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ, ಸ್ಕಾಲ್ಪ್ಗೆ ಅದು ಬೀಳೋದ್ರಿಂದ ಡ್ಯಾಂಡ್ರಫ್ ಸಮಸ್ಯೆ ಕೂಡ ಕಮ್ಮಿ ಆಗುತ್ತೆ. ಅದರ ಜೊತೆಗೆ ಕಲ್ ಹೇರ್ ಕಲರು ತುಂಬ ಚೆನ್ನಾಗಾಗಿ ಶೈನಿಂಗ್ ಆಗಿ ಇರ್ತವೆ ಹೇರ್ಸು ಯಾವಾಗಲೂ ಕೂಡ. ಇದನ್ನು ನಾವು ಯಾವಾಗೆಲ್ಲ ಮೆಹಂದಿನ ಕಲಿಸ್ತೀವಲ್ಲ ಹೇರ್ಸ್ಗೆ ಹಚ್ಕೊಳ್ಳೋದಕ್ಕೆ, ಆವಾಗ ಇದನ್ನು ಜಸ್ಟ್ ಒಂದು ಸ್ಪೂನು ಅಥವಾ ಎರಡು ಸ್ಪೂನನ್ನು ಆ್ಯಡ್ ಮಾಡಿ ಕಲಸಿ ನೀವು ಸ್ವಲ್ಪ ಓವರ್ ನೈಟ್ ಆದರೂ ಬಿಡಿ, ಅಥವಾ ಒಂದು ಫೈವ್ ಅವರ್ ಮಿನಿಮಮ್ ಒಂದು ಫೈವ್ ಅವರ್ ಆದ್ರೂ ಅದು ಅದು ನೆನೆಯಬೇಕು. ಚೆನ್ನಾಗಿ ನೆಂದ ನಂತರನೇ ಅದು ಚೆನ್ನಾಗಿ ಕಲರ್ ಬರೋದು. ಯಾರೇ ಇರ್ಬೋದು, ಓವರ್ ನೈಟ್ ಬಿಟ್ಟಷ್ಟು ಚೆನ್ನಾಗಿ ನೆಂದ್ಕೊಂಡ್ಬಿಟ್ಟು ಅದರ ಅಂಶ ಹೇರ್ಸಿಗೆ ಅಪ್ಲೈ ಮಾಡಿದಾಗ ಚೆನ್ನಾಗಿ ಹಿಡಿಯುತ್ತೆ, ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಇಲ್ಲ ಅಷ್ಟೊಂದು ಟೈಮ್ ಇಲ್ಲ ಅನ್ನೋರು ಕನಿಷ್ಠ ಪಕ್ಷ ಒಂದು ಐದು ತಾಸಾದರೂ ನೆನೆಯೋದಕ್ಕೆ ಬಿಡಿ. ಆಮೇಲೆ ಈಗ ನಾನು ಕಲಸಿದ್ದೀನಲ್ಲ, ಇದೇ ಹದದಲ್ಲಿ ಕಲಸಿದರೆ ಹಚ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೆಂದಾದಮೇಲೆ ಸ್ವಲ್ಪ ತೆಳುವಾಗುತ್ತೆ, ಅದು ತುಂಬ ತೆಳುವಲ್ಲ, ಮೀಡಿಯಮ್ ಆಗಿ ಬರುತ್ತೆ. ಐರನ್ ಪಾಟಲ್ಲೇ ಕಲಸೋದು ನಾನು ಯಾಕೆ ಏನು ಅನ್ನೋದನ್ನು ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ. ನಾನು ಹೇರ್ ಕೇರಿಂಗ್ ಟಿಪ್ಸಲ್ಲಿ ಹೇಳಿದ್ದೆ. ಮೆಹಂದಿ ಕಲಸುವಾಗ ನಾನು ಇವೆರಡು ವಸ್ತುಗಳನ್ನು ಆ್ಯಡ್ ಮಾಡಿದರೆ ಏನಾಗುತ್ತೆ ಅಂತ ತೋರಿಸಿದ್ನಲ್ಲ. ಐರನ್ ಪಾಟ್ ಯೂಸ್ ಮಾಡೋದ್ರಿಂದ ಕಲರ್ ಕೂಡ ಚೇಂಜ್ ಆಗುತ್ತೆ ನೋಡಿ ಇಲ್ಲಿ ಮೆಹಂದಿ. ಅದೇ ರೀತಿ ನಾವೇನು ರೆಡ್ಡಿಶ್ ಆಗಿ ಬರುತ್ತಲ್ಲ, ಸೊ ಆ ರೆಡ್ಡಿಶ್ ಆಗಿ ಬದಲು ಸ್ವಲ್ಪ ಬ್ರೌನಿಶ್ ಆಗಿ ಕೂದಲು ಬರ್ತವೆ. ಆ ಒಂದು ಬೆನಿಫಿಟ್ ಕೂಡ ಇದೆ ಐರನ್ ಬೌಲಲ್ಲಿ ಕಲಸೋದು. ಸೊ ಯಾರೆಲ್ಲ ನೀವು ಪ್ಲಾಸ್ಟಿಕ್ ಆ ಥರದ್ರೆಲ್ಲ ಬಳಸ್ತಾ ಇದ್ದರೆ ಐರನ್ ಬೌಲಲ್ಲಿ ಯೂಸ್ ಮಾಡಿ ಆದಷ್ಟು ಕೂಡ. ಇದನ್ನು ಅಪ್ಲೈ ಮಾಡಬೇಕು ಅಂದರೆ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಆಲ್ಮೋಸ್ಟ್ ವೈಟ್ ಹೇರ್ಸ್ ಆಗಿತ್ತು. ಸೊ ಅವರಿಗೆ ಮೊದಲು ಹಚ್ಚಿ ಒಂದು ಮಂತ್ ಆಗಿತ್ತು ಆಲ್ರೆಡಿ. ಕಲರ್ ಬಂದುಬಿಟ್ಟು ಇನ್ನೂ ಸ್ವಲ್ಪ ಸ್ವಲ್ಪ ಲೈಟಾಗಿದೆ, ಬಟ್ ವೈಟ್ ಹೇರ್ಸ್ ತುಂಬ ಅನ್ನಿಸ್ತಾ ಇತ್ತು. ಹಾಗಾಗಿ ಮತ್ತೆ ಹಚ್ಚೋಣ ಅಂತೇಳಿ ಕಲಸಿದ್ದೆ. ನೋಡಿ ಇವ್ರ ಹೇರ್ಸು ತುಂಬ ಡಲ್ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ಆಮ್ಲ ಪೌಡ್ರನ್ನ ಆ್ಯಡ್ ಮಾಡಿದ್ದು. ಆಮ್ಲ ಪೌಡ್ರನ್ನ ಆ್ಯಡ್ ಮಾಡಿರೋದ್ರಿಂದ ಹೇರ್ಸು ತುಂಬ ಶೈನಿಂಗ್ ಆಗಿ ಗ್ಲಾಸಿಯಾಗಿ ಕಾಣಿಸುತ್ತೆ ಅಂತ ಹೇಳಿದರು ನನಗೊಬ್ಬರು. ನೋಡೋಣ ಅಂಥೇಳಿ ಇವ್ರ ಹೇರ್ಸ್ಗೆ ನಾನು ಫಸ್ಟು ಅದನ್ನು ಆ್ಯಡ್ ಮಾಡಿ ಅಪ್ಲೈ ಮಾಡ್ತಾಯಿದ್ದೀನಿ. ನೀಟಾಗಿ ತಲೆಗೆ ಏರದ್ದೇನು ರೂಟ್ ಇರುತ್ತಲ್ಲ ಅಲ್ಲಿಂದನೂ ಅಪ್ಲೈ ಮಾಡ್ತಾಯಿದ್ದೀನಿ. ಆಮ್ಲ ಅಂಶ ಸ್ವಲ್ಪ ರೂಟಿಗೂ ಕೂಡ ಹೋಗಲಿ ಅಂತ ಹೇಳಿ. ಅದು ಸ್ಕ್ಯಾಲ್ಪಲ್ಲಿ ಏನಾದರೂ ಡ್ಯಾಂಡ್ರಫ್ಸ್ ಇದ್ದರೆ ಅದನ್ನು ಕೂಡ ಕಮ್ಮಿ ಮಾಡುತ್ತೆ, ಹಾಗಾಗಿ ಅಷ್ಟೇ. ಸೊ ಕಂಪ್ಲೀಟಾಗಿ ತಲೆಗೆಲ್ಲ ಹಚ್ಚಾದಮೇಲೆ ಈ ರೀತಿಯಾಗಿ ಕಲರ್ ಕಾಣಿಸುತ್ತೆ ನೋಡಿ. ಇಲ್ಲಿ ಗ್ರೀನಿಶ್ ಆಗಿ ಕಾಣಿಸಲ್ಲ. ಸೊ ಹಚ್ಚಾದಮೇಲೆ ಒಂದು ಟೂ ಅವರ್ ಬಿಟ್ಟ ನಂತರ ವಾಶ್ ಮಾಡಿದ ಮೇಲೆ ಕಲರ್ ಸೀಗ್ ಬಂದಿದೆ ನೋಡಿ. ನನ್ನ ಪ್ರಯತ್ನಕ್ಕೆ ಸಿಕ್ಕಂಥ ರಿಸಲ್ಟ್ ಈಗಿದೆ. ನನಗೆ ನಿಜವಾಗ್ಲೂ ಖುಷಿ ಆಯಿತು. ಯಾಕಂದರೆ ನಾನು ಕೂಡ ಆಮ್ಲ ಪೌಡ್ರನ್ನ ಫಸ್ಟು ಆ್ಯಡ್ ಮಾಡಿರಲಿಲ್ಲ. ನನಗೆ ಕಂಪ್ಲೀಟಾಗಿ ರಿಸಲ್ಟ್ ಗೊತ್ತಾದ ಮೇಲೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು. ಆ್ಯಕ್ಚುಲಿ ಇದನ್ನು ವೀಡಿಯೋನ ನೆರಳಲ್ಲಿ ಮಾಡಿದ್ದೀನಿ, ಬಿಸಿಲಿಗೆ ಇನ್ನೂ ಶೈನಿಂಗಾಗಿ ಕಾಣಿಸ್ತಾ ಇತ್ತು ಹೇರ್ಸು. ಕಲರ್ ಕೂಡ ಚೆನ್ನಾಗಿ ಬಂದಿತ್ತು. ಮೆಹಂದಿ ಚೆನ್ನಾಗಿ ನೆನಿಬೇಕು ಒಂದು, ಹಚ್ಚಾದಮೇಲೆ ಒಂದು ಮಿನಿಮಮ್ ಟೂ ಅವರ್ಸ್ ಆದ್ರೂ ಕಂಪ್ಲೀಟಾಗಿ ಬಿಟ್ಟರೆ ಅದು ಕಲರ್ ಚೆನ್ನಾಗಿ ಹಿಡಿಯುತ್ತೆ. ಹೇರ್ಸು ಡಲ್ ಇತ್ತಲ್ಲ, ಅದು ಇಲ್ಲಿ ಶೈನಿಂಗ್ ಆಗಿ ಕಾಣಿಸ್ತಾ ಇತ್ತು. ನನಗೆ ಅದು ತುಂಬ ಖುಷಿಯಾಯಿತು. ನೋಡಿ ನೀವು ನೋಡ್ತಾ ಇರ್ಬೋದು, ನಾನು ಮಾಡಿದಂಥ ಪ್ರಯತ್ನಕ್ಕೆ ಸಿಕ್ಕಂಥ ರಿಸಲ್ಟು ಇಲ್ಲಿದೆ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ರಿಸಲ್ಟ್ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you.